ನಮಸ್ಕಾರ, ನಮಸ್ಕಾರ.
ಸರ್, ಈಗ ಈ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನ್ ಸರ್? ಸರ್, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಈಗ ಕೇಳಿಸ್ತಾ ಇದೆ, ಈಗ ಕೇಳಿಸ್ತಾ ಇದೆ.
ಓಕೆ, ಈ ಜಮ್ಮು ಕಾಶ್ಮೀರದಲ್ಲಿ ಮೊನ್ನೆ ಪಹಲ್ಗಾಮ್ನ ದಾಳಿ ಆಯ್ತಲ್ಲ, ಆ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ಸರ್? ಈಗ ಕೂಡ ನೀವು ಅಲ್ಲಿ ಜಮ್ಮು ಅಲ್ಲಿ ಇದ್ದೀರಾ, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ?
ಇಲ್ಲ, ಈಗ ಇಲ್ಲಿ ನಮ್ಮ ಜಮ್ಮುನಲ್ಲಿ ನೋಡಿ, ಜಮ್ಮುನಲ್ಲಿ ಹಿಂದೂ ಮೆಜಾರಿಟಿ ಇರೋದ್ರಿಂದ ಇಲ್ಲಿ ಅಂತ ಏನ್ ದೊಡ್ಡ ಸಮಸ್ಯೆ ಏನಿಲ್ಲ. ಬಟ್ ಆರ್ಮಿ ಇದು ಅವ್ರದೇ ಆದ ಒಂದು ಏನು ಪ್ರಿಕಾಷನ್ಸ್ ಏನ್ ತಗೊಳ್ತಿದ್ದಾರೆ ಅದೆಲ್ಲ ತಗೊಳ್ತಾ ಇದ್ದಾರೆ ಆರ್ಮಿ ಎಲ್ಲ ಪ್ರಿಕಾಷನ್ಸ್. ಯಾಕಂದ್ರೆ ನಮ್ದು ಬಾರ್ಡರ್ ಇರೋದ್ರಿಂದ ಕಾಶ್ಮೀರ್ಕಿಂತ ಜಮ್ಮು ಬಾರ್ಡರ್ಗೆ ತುಂಬಾ ಹತ್ರ ಇದೆ. ಯಾಕಂದ್ರೆ ಉದಾಹರಣೆಗೆ ಈಗ ನಾನೇನು ಈ ಜಾಗದಲ್ಲಿ ಕೂತಿದ್ದೀನಿ, ಈ ಜಾಗದಿಂದ ಹಾರ್ಡ್ಲಿ ಅರೌಂಡ್ 6 ಕಿಲೋಮೀಟರ್ಸ್ ಇದೆ ಬಾರ್ಡರ್, pakistan ಬಾರ್ಡರ್. ಸೊ ಬಾರ್ಡರ್ ನಲ್ಲಿ ಏನೇನ್ ಪ್ರಿಕಾಷನ್ಸ್ ತಗೊಳ್ಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. So at the moment this is the developments which we can say. ಹೌದು
ಸರ್, ಒಂದಿಷ್ಟು ಜನ ಈ ರಕ್ಕಸ, ಈ ಪಿಪಾಸುಗಳನ್ನ ಹೊಡೆದಾಕ್ಬಿಟ್ಟಿದ್ದಾರೆ, ಈ ಉಗ್ರಗಾಮಿಗಳನ್ನ. ಅವ್ರ ಮನೆಯಲ್ಲಿ ಒಂದಿಷ್ಟು ಬಾಂಬ್ಗಳು ಕೂಡ ಪತ್ತೆ ಆಗಿತ್ತು. ಅಂದ್ರೆ ಅವ್ರು ಎಲ್ಲಿಗೆ ಅದನ್ನ ತಗೊಂಡೋಗಿ ಸ್ಫೋಟ್ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ರಂತೆ ಇವಾಗ ಗೊತ್ತಾಗ್ತಾ ಇದೆ. ಅವ್ರ ಮನೆ ದಾಳಿ ಆದಂತ ಸಂದರ್ಭದಲ್ಲಿ, ಮನೆಯನ್ನ ಧ್ವಂಸ ಮಾಡದೇ ಇರುವಂತಹ ಸಂದರ್ಭದಲ್ಲಿ. ಸರ್, ಇದೇ ಸುಮ್ನೆ ಬಿಟ್ರೆ ಮತ್ತೆ ಮತ್ತೆ ಕಂಟಿನ್ಯೂಸ್ ಆಗ್ತಾನೆ ಹೋಗ್ತಾ ಇರುತ್ತೆ ದಿನೇಶ್ ಅವರೇ.
ಇಲ್ಲ, ಡೆಫಿನೆಟ್ಲಿ ನೋಡಿ, ಇದರಲ್ಲಿ ಈಗ ಉದಾಹರಣೆ ಒಂದು ವಾಸ್ತವ ಅಂಶ ಹೇಳ್ಬೇಕಂದ್ರೆ ಇಲ್ಲಿ ಅಲ್ಲಿರ್ತಕ್ಕಂಥ ಜನದ ಮನಸ್ಥಿತಿ ಮತ್ತೆ ಬಾಕಿ ದೇಶದಲ್ಲಿರೋ ಜನರ ಮನಸ್ಥಿತಿಯೇ ಬೇರೆ ಇದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜಮ್ಮುನಲ್ಲ, ಕಾಶ್ಮೀರ್ನಲ್ಲಿ ಎಸ್ಪೆಷಲಿ ಕಾಶ್ಮೀರ್ ಮತ್ತೆ ಅಲ್ಲಿರ್ತಕ್ಕಂಥ ವ್ಯಾಲೀಸ್ ಏನಿದೆ, ಅಲ್ಲಿರ್ತಕ್ಕಂಥ ಜನಗಳ ಮನಸ್ಥಿತಿ ಏನಿದೆ ನೋಡಿ, ಈಗ್ಲೂ ಸಹ ಅವರು ಏನ್ ಹೇಳ್ತಿದಾರೆ ಅಂದ್ರೆ ಈ ಟೂರಿಸ್ಟ್ ಹೋದ್ರು ಅಂತ ಅದರ ಬಗ್ಗೆ ಚಿಂತೆ ವ್ಯಕ್ತಪಡಿಸ್ತಿದ್ದಾರೆ ಹೊರತು ಅಲ್ಲಿ ಸತ್ತಿದಾರಲ್ಲ, ಅವು ಈ ತರ ಆಯ್ತಲ್ಲ ಅಂತ ಚಿಂತೆ ವ್ಯಕ್ತಪಡಿಸೋರು 100ಕ್ಕೆ ಒಬ್ರೋ ಇಬ್ರು ಅಷ್ಟೇ. ಸೊ ಇವ್ರಿಗೆ ಇನ್ನೊಂದೇನಂದ್ರೆ ಭಾರತ ದೇಶದಿಂದ ಇಲ್ಲಿ ಬಂದಿರ್ತಕ್ಕ ಈ ಕಾಶ್ಮೀರಕ್ಕೆ ಬರೋರು ಒಂದು ಏನು ಗೆಸ್ಟ್ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಈ ಭಾವನೆ ಇಲ್ಲ, ಇದು ಅವ್ರದೇ ದೇಶ ಅಂತಾನು ಅಂತ ಆ ಭಾವನೆನೂ ಇಲ್ಲ. ಎರಡನೇದು. ಮೂರನೇದು, ಈಗ ಏನು ನಿಮ್ಗೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಇದು ಕೇವಲ 5, 50, 100 ಜನ ಅಷ್ಟೇ. ಬಾಕಿ ಮೆಜಾರಿಟಿ ಏನಿದ್ದಾರೆ ಅವರ ಮನಸ್ಥಿತಿ ಅಂತೂ ದೇಶದ ವಿರುದ್ಧವಾಗಿದೆ ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಎಸ್ಪೆಷಲಿ ನೋಡಿ, ಈಗ ನಾವು ಇಲ್ಲಿರ್ತಕ್ಕಂಥ ಈ ವಾಟ್ಸಪ್, ಈ ಸೋಷಿಯಲ್ ಮೀಡಿಯಾ ಗ್ರೂಪ್ ನಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ, ಈ ಏನ್ ಘಟನೆ ನಡೀತು, ಈ ಘಟನೆಯನ್ನ ಸರ್ಕಾರನೇ ಮಾಡಿಸಿದೆ, ಆರ್ಮಿ ಅವರು ಮಾಡಿದ್ದಾರೆ, ಅವರು pakistan ಮಾಡಿಲ್ಲ ಅಂತ ಈ ತರ ಪ್ರೊಪಗಂಡ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಫೇಕ್ ವಿಡಿಯೋಸ್ ಬಿಡೋದು, ಫೇಕ್ ಕಾನ್ವರ್ಸೇಷನ್, ಆರ್ಮಿ ಆಫೀಸರ್ಸ್ ಅವರವರೇ ಮಾತಾಡ್ಕೊಂಡಿರೋ ತರ ಒಂದು ಫೇಕ್ ಕಾನ್ವರ್ಸೇಷನ್ ಬಿಡೋದು, ಈ ತರ ಎಲ್ಲ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಏನಂದ್ರೆ ಇಂಡಿಯಾ ಈಗ ಇಂಡಿಯಾದ ಈ ಒಂದು ಘಟನೆ ನಂತರ ಭಾರತ ದೇಶಕ್ಕೆ ಸಿಕ್ಕಿರೋ ಬೆಂಬಲದಿಂದ ಆಲ್ರೆಡಿ ಅವರು ಸೋತೋಗ್ಬಿಟ್ಟಿದ್ದಾರೆ. ಸೊ ಇಷ್ಟು ದೊಡ್ಡ ಬೆಂಬಲದಿಂದ ಅವರು ಯುದ್ಧ ಮಾಡಿನೂ ಪ್ರಯೋಜನ ಇಲ್ಲ ಅಂತ ಅದು ಅರಿವಾಗಿದೆ. ಅದರಿಂದ ಇದನ್ನ ಹೇಗಾದ್ರೂ ಮಾಡಿ ಈ ಬೆಂಬಲನ ಹತ್ತಿಕ್ಬೇಕು ಅಂದ್ಬಿಟ್ಟು ಅವರು ಆಲ್ರೆಡಿ ಪ್ರೊಪಗಂಡ ವಾರ್ಫೇರ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಪ್ರೊಪಗಂಡ ಅಕ್ರಾಸ್ the border ಇಂದ ಬರ್ತಕ್ಕಂತ ವಿಡಿಯೋಸು, ಮೆಸೇಜ್.
ದಿನೇಶ್ ಅವರು ಹಾಗೆ ಹೋಲ್ಡಲ್ಲಿ ಇನ್ನೊಂದು ಮೇಜರ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮತ್ತೆ ಕೇಂದ್ರದ ಮೇಲೆ ಗೂಬೆ ಕೂರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಬೆಳಗಾವಿನಲ್ಲಿ ಸಂಪೂರ್ಣ ಇಂಟೆಲಿಜೆನ್ಸ್ ಫೇಲ್ಯೂರ್.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಈ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನ್ ಸರ್? ಸರ್, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಈಗ ಕೇಳಿಸ್ತಾ ಇದೆ, ಈಗ ಕೇಳಿಸ್ತಾ ಇದೆ.
ಓಕೆ, ಈ ಜಮ್ಮು ಕಾಶ್ಮೀರದಲ್ಲಿ ಮೊನ್ನೆ ಪೆಹಲ್ಗಾಂವ್ನ ದಾಳಿ ಆಯ್ತಲ್ಲ, ಆ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ಸರ್? ಈಗ ಕೂಡ ನೀವು ಅಲ್ಲಿ ಜಮ್ಮು ಅಲ್ಲಿ ಇದ್ದೀರಾ, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ?
ಇಲ್ಲ, ಈಗ ಇಲ್ಲಿ ನಮ್ಮ ಜಮ್ಮುನಲ್ಲಿ ನೋಡಿ, ಜಮ್ಮುನಲ್ಲಿ ಹಿಂದೂ ಮೆಜಾರಿಟಿ ಇರೋದ್ರಿಂದ ಇಲ್ಲಿ ಅಂತ ಏನ್ ದೊಡ್ಡ ಸಮಸ್ಯೆ ಏನಿಲ್ಲ. ಬಟ್ ಆರ್ಮಿದು ಅವ್ರದೇ ಆದ ಒಂದು ಏನು ಪ್ರಿಕಾಷನ್ಸ್ ಏನ್ ತಗೊಳ್ತಿದ್ದಾರೆ ಅದೆಲ್ಲ ತಗೊಳ್ತಾ ಇದ್ದಾರೆ ಆರ್ಮಿ ಎಲ್ಲ ಪ್ರಿಕಾಷನ್ಸ್. ಯಾಕಂದ್ರೆ ನಮ್ದು ಬಾರ್ಡರ್ ಇರೋದ್ರಿಂದ ಕಾಶ್ಮೀರ್ಕಿಂತ ಜಮ್ಮು ಬಾರ್ಡರ್ಗೆ ತುಂಬಾ ಹತ್ರ ಇದೆ. ಯಾಕಂದ್ರೆ ಉದಾಹರಣೆಗೆ ಈಗ ನಾನೇನು ಈ ಜಾಗದಲ್ಲಿ ಕೂತಿದ್ದೀನಿ, ಈ ಜಾಗದಿಂದ ಹಾರ್ಡ್ಲಿ ಅರೌಂಡ್ 6 ಕಿಲೋಮೀಟರ್ಸ್ ಇದೆ border, Pakistan border. So border ನಲ್ಲಿ ಏನೇನ್ ಪ್ರಿಕಾಷನ್ಸ್ ತಗೊಳ್ಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. So at the moment this is the developments which we can say. ಹೌದು
ಸರ್, ಒಂದಿಷ್ಟು ಜನ ಈ ರಕ್ಕಸ, ಈ ಪಿಪಾಸುಗಳನ್ನ ಹೊಡೆದಾಕ್ಬಿಟ್ಟಿದ್ದಾರೆ, ಈ ಉಗ್ರಗಾಮಿಗಳನ್ನ. ಅವ್ರ ಮನೆಯಲ್ಲಿ ಒಂದಿಷ್ಟು ಬಾಂಬ್ಗಳು ಕೂಡ ಪತ್ತೆ ಆಗಿತ್ತು. ಅಂದ್ರೆ ಅವ್ರು ಎಲ್ಲಿಗೆ ಅದನ್ನ ತಗೊಂಡೋಗಿ ಸ್ಫೋಟ್ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ರಂತೆ ಇವಾಗ ಗೊತ್ತಾಗ್ತಾ ಇದೆ. ಅವ್ರ ಮನೆ ದಾಳಿ ಆದಂತ ಸಂದರ್ಭದಲ್ಲಿ, ಮನೆಯನ್ನ ಧ್ವಂಸ ಮಾಡದಿರುವಂತಹ ಸಂದರ್ಭದಲ್ಲಿ. ಸರ್, ಇದೇ ಸುಮ್ನೆ ಬಿಟ್ರೆ ಮತ್ತೆ ಮತ್ತೆ ಕಂಟಿನ್ಯೂಸ್ ಆಗ್ತಾನೆ ಹೋಗ್ತಾ ಇರುತ್ತೆ ದಿನೇಶ್ ಅವರೇ.
ಇಲ್ಲ, ಡೆಫಿನೆಟ್ಲಿ ನೋಡಿ, ಇದನ್ನಲ್ಲಿ ಈಗ ಉದಾಹರಣೆ ಒಂದು ವಾಸ್ತವ ಅಂಶ ಹೇಳ್ಬೇಕಂದ್ರೆ ಇಲ್ಲಿ ಅಲ್ಲಿರ್ತಕ್ಕಂಥ ಜನದ ಮನಸ್ಥಿತಿ ಮತ್ತೆ ಬಾಕಿ ದೇಶದಲ್ಲಿರೋ ಜನರ ಮನಸ್ಥಿತಿಯೇ ಬೇರೆ ಇದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜಮ್ಮುನಲ್ಲ, ಕಾಶ್ಮೀರ್ನಲ್ಲಿ ಎಸ್ಪೆಷಲಿ ಕಾಶ್ಮೀರ್ ಮತ್ತೆ ಅಲ್ಲಿರ್ತಕ್ಕಂಥ ವ್ಯಾಲೀಸ್ ಏನಿದೆ, ಅಲ್ಲಿರ್ತಕ್ಕಂಥ ಜನಗಳ ಮನಸ್ಥಿತಿ ಏನಿದೆ ನೋಡಿ, ಈಗ್ಲೂ ಸಹ ಅವರು ಏನ್ ಹೇಳ್ತಿದಾರೆ ಅಂದ್ರೆ ಈ ಟೂರಿಸ್ಟ್ ಹೋದ್ರು ಅಂತ ಅದರ ಬಗ್ಗೆ ಚಿಂತೆ ವ್ಯಕ್ತಪಡಿಸ್ತಿದ್ದಾರೆ ಹೊರತು ಅಲ್ಲಿ ಸತ್ತಿದಾರಲ್ಲ, ಈ ತರ ಆಯ್ತಲ್ಲ ಅಂತ ಚಿಂತೆ ವ್ಯಕ್ತಪಡಿಸೋರು 100ಕ್ಕೆ ಒಬ್ರೋ ಇಬ್ರು ಅಷ್ಟೇ. ಸೊ ಇವ್ರಿಗೆ ಇನ್ನೊಂದೇನಂದ್ರೆ ಭಾರತ ದೇಶದಿಂದ ಇಲ್ಲಿ ಬಂದಿರ್ತಕ್ಕ ಈ ಕಾಶ್ಮೀರಕ್ಕೆ ಬರೋರು ಒಂದು ಏನು ಗೆಸ್ಟ್ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಈ ಭಾವನೆ ಇಲ್ಲ, ಇದು ಅವ್ರದೇ ದೇಶ ಅಂತಾನು ಅಂತ ಆ ಭಾವನೆನೂ ಇಲ್ಲ. ಎರಡನೇದು. ಮೂರನೇದು, ಈಗ ಏನು ನಿಮ್ಗೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಇದು ಕೇವಲ 5, 50, 100 ಜನ ಅಷ್ಟೇ. ಬಾಕಿ ಮೆಜಾರಿಟಿ ಏನಿದ್ದಾರೆ ಅವರ ಮನಸ್ಥಿತಿ ಅಂತೂ ದೇಶದ ವಿರುದ್ಧವಾಗಿದೆ ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಎಸ್ಪೆಷಲಿ ನೋಡಿ, ಈಗ ನಾವು ಇಲ್ಲಿರ್ತಕ್ಕಂಥ ಈ ವಾಟ್ಸಪ್, ಈ ಸೋಷಿಯಲ್ ಮೀಡಿಯಾ ಗ್ರೂಪ್ ನಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ, ಈ ಏನ್ ಘಟನೆ ನಡೀತು, ಈ ಘಟನೆಯನ್ನ ಸರ್ಕಾರನೇ ಮಾಡಿಸಿದೆ, ಆರ್ಮಿ ಅವರು ಮಾಡಿದ್ದಾರೆ, ಅವರು pakistan ಮಾಡಿಲ್ಲ ಅಂತ ಈ ತರ ಪ್ರೊಪಗಂಡ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಫೇಕ್ ವಿಡಿಯೋಸ್ ಬಿಡೋದು, ಫೇಕ್ ಕಾನ್ವರ್ಸೇಷನ್, ಆರ್ಮಿ ಆಫೀಸರ್ಸ್ ಅವರವರೇ ಮಾತಾಡ್ಕೊಂಡಿರೋ ತರ ಒಂದು ಫೇಕ್ ಕಾನ್ವರ್ಸೇಷನ್ ಬಿಡೋದು, ಈ ತರ ಎಲ್ಲ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಏನಂದ್ರೆ ಇಂಡಿಯಾ ಈಗ ಇಂಡಿಯಾದ ಈ ಒಂದು ಘಟನೆ ನಂತರ ಭಾರತ ದೇಶಕ್ಕೆ ಸಿಕ್ಕಿರೋ ಬೆಂಬಲದಿಂದ ಆಲ್ರೆಡಿ ಅವರು ಸೋತೋಗ್ಬಿಟ್ಟಿದ್ದಾರೆ. ಸೊ ಇಷ್ಟು ದೊಡ್ಡ ಬೆಂಬಲದಿಂದ ಅವರು ಯುದ್ಧ ಮಾಡಿನೂ ಪ್ರಯೋಜನ ಇಲ್ಲ ಅಂತ ಅದು ಅರಿವಾಗಿದೆ. ಅದರಿಂದ ಇದನ್ನ ಹೇಗಾದ್ರೂ ಮಾಡಿ ಈ ಬೆಂಬಲನ ಹತ್ತಿಕ್ಬೇಕು ಅಂದ್ಬಿಟ್ಟು ಅವರು ಆಲ್ರೆಡಿ ಪ್ರೊಪಗಂಡ ವಾರ್ಫೇರ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಪ್ರೊಪಗಂಡ ಅಕ್ರಾಸ್ the border ಇಂದ ಬರ್ತಕ್ಕಂತ ವಿಡಿಯೋಸ್, ಮೆಸೇಜ್.
ದಿನೇಶ್ ಅವರು ಹಾಗೆ ಹೋಲ್ಡಲ್ಲಿ ಇನ್ನೊಂದು ಮೇಜರ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮತ್ತೆ ಕೇಂದ್ರದ ಮೇಲೆ ಗೂಬೆ ಕೂರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಬೆಳಗಾವಿನಲ್ಲಿ ಸಂಪೂರ್ಣ ಇಂಟೆಲಿಜೆನ್ಸ್ ಫೇಲ್ಯೂರ್.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಈ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನ್ ಸರ್? ಸರ್, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ ಇದೆಯಾ?
ಈಗ ಕೇಳಿಸ್ತಾ ಇದೆ, ಈಗ ಕೇಳಿಸ್ತಾ ಇದೆ.
ಓಕೆ, ಈ ಜಮ್ಮು ಕಾಶ್ಮೀರದಲ್ಲಿ ಮೊನ್ನೆ ಪೆಹಲ್ಗಾಂವ್ನ ದಾಳಿ ಆಯ್ತಲ್ಲ, ಆ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ಸರ್? ಈಗ ಕೂಡ ನೀವು ಅಲ್ಲಿ ಜಮ್ಮು ಅಲ್ಲಿ ಇದ್ದೀರಾ, ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ?
ಇಲ್ಲ, ಈಗ ಇಲ್ಲಿ ನಮ್ಮ ಜಮ್ಮುನಲ್ಲಿ ನೋಡಿ, ಜಮ್ಮುನಲ್ಲಿ ಹಿಂದೂ ಮೆಜಾರಿಟಿ ಇರೋದ್ರಿಂದ ಇಲ್ಲಿ ಅಂತ ಏನ್ ದೊಡ್ಡ ಸಮಸ್ಯೆ ಏನಿಲ್ಲ. ಬಟ್ ಆರ್ಮಿ ಇದು ಅವ್ರದೇ ಆದ ಒಂದು ಏನು ಪ್ರಿಕಾಷನ್ಸ್ ಏನ್ ತಗೊಳ್ತಿದ್ದಾರೆ ಅದೆಲ್ಲ ತಗೊಳ್ತಾ ಇದ್ದಾರೆ ಆರ್ಮಿ ಎಲ್ಲ ಪ್ರಿಕಾಷನ್ಸ್. ಯಾಕಂದ್ರೆ ನಮ್ದು ಬಾರ್ಡರ್ ಇರೋದ್ರಿಂದ ಕಾಶ್ಮೀರ್ಕಿಂತ ಜಮ್ಮು ಬಾರ್ಡರ್ಗೆ ತುಂಬಾ ಹತ್ರ ಇದೆ. ಯಾಕಂದ್ರೆ ಉದಾಹರಣೆಗೆ ಈಗ ನಾನೇನು ಈ ಜಾಗದಲ್ಲಿ ಕೂತಿದ್ದೀನಿ, ಈ ಜಾಗದಿಂದ ಹಾರ್ಡ್ಲಿ ಅರೌಂಡ್ 6 ಕಿಲೋಮೀಟರ್ಸ್ ಇದೆ ಬಾರ್ಡರ್, pakistan ಬಾರ್ಡರ್. ಸೊ ಬಾರ್ಡರ್ ನಲ್ಲಿ ಏನೇನ್ ಪ್ರಿಕಾಷನ್ಸ್ ತಗೊಳ್ಬೇಕು ಅದನ್ನೆಲ್ಲ ತಗೊಳ್ತಾ ಇದ್ದಾರೆ. So at the moment this is the developments which we can say. ಹೌದು
ಸರ್, ಒಂದಿಷ್ಟು ಜನ ಈ ರಕ್ಕಸ, ಈ ಪಿಪಾಸುಗಳನ್ನ ಹೊಡೆದಾಕ್ಬಿಟ್ಟಿದ್ದಾರೆ, ಈ ಉಗ್ರಗಾಮಿಗಳನ್ನ. ಅವ್ರ ಮನೆಯಲ್ಲಿ ಒಂದಿಷ್ಟು ಬಾಂಬ್ಗಳು ಕೂಡ ಪತ್ತೆ ಆಗಿತ್ತು. ಅಂದ್ರೆ ಅವ್ರು ಎಲ್ಲಿಗೆ ಅದನ್ನ ತಗೊಂಡೋಗಿ ಸ್ಫೋಟ್ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇದ್ರಂತೆ ಇವಾಗ ಗೊತ್ತಾಗ್ತಾ ಇದೆ. ಅವ್ರ ಮನೆ ದಾಳಿ ಆದಂತ ಸಂದರ್ಭದಲ್ಲಿ, ಮನೆಯನ್ನ ಧ್ವಂಸ ಮಾಡದಿರುವಂತಹ ಸಂದರ್ಭದಲ್ಲಿ. ಸರ್, ಇದೇ ಸುಮ್ನೆ ಬಿಟ್ರೆ ಮತ್ತೆ ಮತ್ತೆ ಕಂಟಿನ್ಯೂಸ್ ಆಗ್ತಾನೆ ಹೋಗ್ತಾ ಇರುತ್ತೆ ದಿನೇಶ್ ಅವರೇ.
ಇಲ್ಲ, ಡೆಫಿನೆಟ್ಲಿ ನೋಡಿ, ಇದರಲ್ಲಿ ಈಗ ಉದಾಹರಣೆ ಒಂದು ವಾಸ್ತವ ಅಂಶ ಹೇಳ್ಬೇಕಂದ್ರೆ ಇಲ್ಲಿ ಅಲ್ಲಿರ್ತಕ್ಕಂಥ ಜನದ ಮನಸ್ಥಿತಿ ಮತ್ತೆ ಬಾಕಿ ದೇಶದಲ್ಲಿರೋ ಜನರ ಮನಸ್ಥಿತಿಯೇ ಬೇರೆ ಇದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜಮ್ಮುನಲ್ಲ, ಕಾಶ್ಮೀರ್ನಲ್ಲಿ ಎಸ್ಪೆಷಲಿ ಕಾಶ್ಮೀರ್ ಮತ್ತೆ ಅಲ್ಲಿರ್ತಕ್ಕಂಥ ವ್ಯಾಲೀಸ್ ಏನಿದೆ, ಅಲ್ಲಿರ್ತಕ್ಕಂಥ ಜನಗಳ ಮನಸ್ಥಿತಿ ಏನಿದೆ ನೋಡಿ, ಈಗ್ಲೂ ಸಹ ಅವರು ಏನ್ ಹೇಳ್ತಿದಾರೆ ಅಂದ್ರೆ ಈ ಟೂರಿಸ್ಟ್ ಹೋದ್ರು ಅಂತ ಅದರ ಬಗ್ಗೆ ಚಿಂತೆ ವ್ಯಕ್ತಪಡಿಸ್ತಿದ್ದಾರೆ ಹೊರತು ಅಲ್ಲಿ ಸತ್ತಿದಾರಲ್ಲ, ಅವು ಈ ತರ ಆಯ್ತಲ್ಲ ಅಂತ ಚಿಂತೆ ವ್ಯಕ್ತಪಡಿಸೋರು 100ಕ್ಕೆ ಒಬ್ರೋ ಇಬ್ರು ಅಷ್ಟೇ.
ಸೊ ಇವ್ರಿಗೆ ಇನ್ನೊಂದೇನಂದ್ರೆ, ಭಾರತ ದೇಶದಿಂದ ಇಲ್ಲಿ ಬಂದಿರ್ತಕ್ಕ ಈ ಕಾಶ್ಮೀರಕ್ಕೆ ಬರೋರು ಒಂದು ಏನು ಗೆಸ್ಟ್ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಈ ಭಾವನೆ ಇಲ್ಲ, ಇದು ಅವ್ರದೇ ದೇಶ ಅಂತಾನು ಅಂತ ಆ ಭಾವನೆನೂ ಇಲ್ಲ. ಎರಡನೇದು. ಮೂರನೇದು, ಈಗ ಏನು ನಿಮ್ಗೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಇದು ಕೇವಲ 5, 50, 100 ಜನ ಅಷ್ಟೇ. ಬಾಕಿ ಮೆಜಾರಿಟಿ ಏನಿದ್ದಾರೆ ಅವರ ಮನಸ್ಥಿತಿ ಅಂತೂ ದೇಶದ ವಿರುದ್ಧವಾಗಿದೆ ಅಂತಾನೆ ನಾನು ಹೇಳ್ಬೋದು. ಯಾಕಂದ್ರೆ ಎಸ್ಪೆಷಲಿ ನೋಡಿ, ಈಗ ನಾವು ಇಲ್ಲಿರ್ತಕ್ಕಂತ ಈ ವಾಟ್ಸಪ್, ಈ ಸೋಷಿಯಲ್ ಮೀಡಿಯಾ ಗ್ರೂಪ್ ನಲ್ಲಿ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ, ಈ ಏನ್ ಘಟನೆ ನಡೀತು, ಈ ಘಟನೆಯನ್ನ ಸರ್ಕಾರನೇ ಮಾಡಿಸಿದೆ, ಆರ್ಮಿ ಅವರು ಮಾಡಿದ್ದಾರೆ, ಅವರು pakistan ಮಾಡಿಲ್ಲ ಅಂತ ಈ ತರ ಪ್ರೊಪಗಂಡ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಫೇಕ್ ವಿಡಿಯೋಸ್ ಬಿಡೋದು, ಫೇಕ್ ಕಾನ್ವರ್ಸೇಷನ್, ಆರ್ಮಿ ಆಫೀಸರ್ಸ್ ಅವರವರೇ ಮಾತಾಡ್ಕೊಂಡಿರೋ ತರ ಒಂದು ಫೇಕ್ ಕಾನ್ವರ್ಸೇಷನ್ ಬಿಡೋದು, ಈ ತರ ಎಲ್ಲ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ. ಏನಂದ್ರೆ ಇಂಡಿಯಾ ಈಗ ಇಂಡಿಯಾದ ಈ ಒಂದು ಘಟನೆ ನಂತರ ಭಾರತ ದೇಶಕ್ಕೆ ಸಿಕ್ಕಿರೋ ಬೆಂಬಲದಿಂದ ಆಲ್ರೆಡಿ ಅವರು ಸೋತೋಗ್ಬಿಟ್ಟಿದ್ದಾರೆ. ಸೊ ಇಷ್ಟು ದೊಡ್ಡ ಬೆಂಬಲದಿಂದ ಅವರು ಯುದ್ಧ ಮಾಡಿನೂ ಪ್ರಯೋಜನ ಇಲ್ಲ ಅಂತ ಅದು ಅರಿವಾಗಿದೆ. ಅದರಿಂದ ಇದನ್ನ ಹೇಗಾದ್ರೂ ಮಾಡಿ ಈ ಬೆಂಬಲನ ಹತ್ತಿಕ್ಬೇಕು ಅಂದ್ಬಿಟ್ಟು ಅವರು ಆಲ್ರೆಡಿ ಪ್ರೊಪಗಂಡ ವಾರ್ಫೇರ್ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಪ್ರೊಪಗಂಡ ಅಕ್ರಾಸ್ the border ಇಂದ ಬರ್ತಕ್ಕಂತ ವಿಡಿಯೋಸು, ಮೆಸೇಜ್.
ದಿನೇಶ್ ಅವರು, ಹಾಗೆ ಹೋಲ್ಡಲ್ಲಿ ಇನ್ನೊಂದು ಮೇಜರ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮತ್ತೆ ಕೇಂದ್ರದ ಮೇಲೆ ಗೂಬೆ ಕೂರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಬೆಳಗಾವಿನಲ್ಲಿ ಸಂಪೂರ್ಣ ಇಂಟೆಲಿಜೆನ್ಸ್ ಫೇಲ್ಯೂರ್.